ನಮಸ್ತೆ ಸ್ನೇಹಿತರೆ, ನಮ್ಮ ಇತಿಹಾಸ ಟಿವಿ ಕನ್ನಡ ಚಾನೆಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ ಒಬ್ಬ ವೀರನ ಹೆಸರು ಕೇಳಿದ್ರೆ ಬ್ರಿಟಿಷರಿಗೆ ನಡುಕ ಹೊಡಿತಿತ್ತು. ಭಾರತದ ಸ್ವಾತಂತ್ರ್ಯಕ್ಕಾಗಿ ಬರೀ ಇಪ್ಪತ್ತೊಂದನೇ ವಯಸ್ಸಿಗೆ ದೇಶಕ್ಕಾಗಿ ಪ್ರಾಣ ಕೊಟ್ಟ ಏಕೈಕ ವೀರ ಅವನು ಯಾರಂತ ತಿಳಿಯೋಣ ಬನ್ನಿ ಸ್ನೇಹಿತರೆ.
ಭಗತ್ ಸಿಂಗ್ ಭಾರತದಲ್ಲಿ ಬ್ರಿಟಿಷ್ ವಲಸಾಶಾಹಿ ವಿರುದ್ಧ ಹೋರಾಡಿದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಲ್ಲೊಬ್ಬರು. ಇವರು ತಮ್ಮ ಯುವ ವಯಸ್ಸಲ್ಲಿಯೇ ವೀರಮರಣ ಹೊಂದಿದರು. ಭಾರತೀಯ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇವರು ಅಮಿತವಾದ ಪ್ರಭಾವ ಬೀರಿದ್ದಾರೆ. ಭಗತ್ ಸಿಂಗ್ ಅವರ ಜೀವನ ಚರಿತ್ರೆ. ಜನನ. ಭಗತ್ ಸಿಂಗ್ ಜನಿಸಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಏಳರಂದು ಪಂಜಾಬ್ನ ಲೈಲ್ಪುರ್ ಜಿಲ್ಲೆಯಲ್ಲಿ, ಈಗ ಪಾಕಿಸ್ತಾನದ ಭಾಗ. ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಇವರ ಕುಟುಂಬವೇ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದ್ದ ಪರಿಣಾಮವಾಗಿ ಭಗತ್ ಸಿಂಗ್ಗೂ ದೇಶಭಕ್ತಿ ಹುಟ್ಟಿಕೊಂಡಿತು. ಶಿಕ್ಷಣ ಮತ್ತು ಪ್ರಭಾವಗಳು. ಶಾಲಾ ದಿನಗಳಿಂದಲೇ ಬ್ರಿಟಿಷ್ ಶೋಷಣೆಯ ವಿರುದ್ಧ ಕ್ರುದ್ಧನಾಗಿದ್ದ ಭಗತ್ ಸಿಂಗ್ ಲಾಹೋರ್ನ ನ್ಯಾಷನಲ್ ಕಾಲೇಜಿನಲ್ಲಿ ಶಿಕ್ಷಣ ಪಡೆದರು. ಕರ್ತಾರ್ ಸಿಂಗ್ ಸರಾಭಾ, ಲಾಲಾ ಲಜಪತಿ ರಾಯ್ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರಿಂದ ಪ್ರಭಾವಿತರಾದರು. ಕ್ರಾಂತಿಕಾರಿ ಚಳುವಳಿಗಳಲ್ಲಿಯೂ ಸಕ್ರಿಯವಾಗಿ ಪಾಲ್ಗೊಂಡರು. ಮುಖ್ಯ ಘಟನೆಗಳು. ಸೈಮನ್ ಕಮಿಷನ್ ವಿರೋಧ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬ್ರಿಟಿಷ್ ಸರ್ಕಾರ ಸೈಮನ್ ಕಮಿಷನ್ನನ್ನು ಭಾರತಕ್ಕೆ ಕಳುಹಿಸಿತು. ಆದರೆ ಇದರಲ್ಲಿ ಯಾವುದೇ ಭಾರತೀಯ ಸದಸ್ಯರಿರಲಿಲ್ಲ. ಲಾಹೋರ್ನಲ್ಲಿ ಲಾಲಾ ಲಜಪತಿ ರಾಯ್ ಅವರು ಸೈಮನ್ ಕಮಿಷನ್ ವಿರೋಧದಲ್ಲಿ ನಡೆಸಿದ ಪ್ರತಿಭಟನೆಗಾಗ್ನೇ ಬ್ರಿಟಿಷ್ ಪೊಲೀಸರಿಂದ ಹಲ್ಲೆಗೆ ಒಳಪಟ್ಟು ಮೃತಪಟ್ಟರು. ಇದರಿಂದ ಕೋಪಗೊಂಡ ಭಗತ್ ಸಿಂಗ್ ಮತ್ತು ಅವರ ಗೆಳೆಯರು ಪೊಲೀಸರು ಜೇಮ್ಸ್ ಸ್ಕಾಟ್ಗೆ ಪ್ರತೀಕಾರ ತೀರಿಸಲು ಪ್ಲಾನ್ ಮಾಡಿದರು. ಆದರೆ ತಪ್ಪಾಗಿ ಸ್ಯಾಂಡರ್ಸ್ ಎಂಬ ಅಧಿಕಾರಿಯನ್ನು ಕೊಂದರು. ದಿಲ್ಲಿ ಬಾಂಬ್ ಸ್ಫೋಟ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಅವರು ದಿಲ್ಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಧ್ವನಿಯಿಲ್ಲದ ಬಾಂಬ್ ಸ್ಫೋಟ ಮಾಡಿದರು. ಯಾವುದೇ ವ್ಯಕ್ತಿಗೆ ಹಾನಿಯಾಗದಂತೆ ಮಾಡಿ ಬ್ರಿಟಿಷ್ ಸರ್ಕಾರದ ಧ್ವನಿಹೀನತೆಯ ವಿರುದ್ಧ ಇನ್ಕಲಾಬ್ ಜಿಂದಾಬಾದ್ ಘೋಷಣೆಯೊಂದಿಗೆ ಪ್ರತಿಭಟಿಸಿದರು. ತಕ್ಷಣವೇ ಬಂಧಿತರಾದರು. ಮರಣದಂಡನೆ. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜಗುರು ಅವರಿಗೆ ಲಾಹೋರ್ ಕಾನೂನು ಪ್ರಕ್ರಿಯೆಯಲ್ಲಿ ಮರಣದಂಡನೆ ವಿಧಿಸಲಾಯಿತು. ಇವರು ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತ ಒಂದರಂದು ಲಾಹೋರ್ ಜೈಲಿನಲ್ಲಿ ನೇಣಿಗೊಯ್ಯಲ್ಪಟ್ಟರು. ಈ ದಿನವನ್ನು ಶಹೀದ್ ದಿನ್, ಅಂದರೆ ಶಹೀದ್ ಭಗತ್ ಸಿಂಗ್ ಸ್ಮರಣ ದಿನ ವಾಗಿ ಆಚರಿಸಲಾಗುತ್ತದೆ. ಭಗತ್ ಸಿಂಗ್ ಅವರ ಪರಂಪರೆ. ಭಗತ್ ಸಿಂಗ್ ಭಾರತದ ಯುವಕರಿಗೆ ಶಕ್ತಿಯ ಸಂಕೇತವಾಗಿದ್ದಾರೆ. ಇವರು ಬಲಾತ್ಕಾರವಾದ ಬ್ರಿಟಿಷ್ ಶಕ್ತಿಗೆ ವಿರೋಧವಾಗಿ ಧೈರ್ಯದಿಂದ ಪ್ರತಿರೋಧಿಸಿದರು. ಭಗತ್ ಸಿಂಗ್ ಲೇಖಕರಾಗಿಯೂ ಇದ್ದರು. ಇವರು ನಾಸ್ತಿಕತೆಯ ಬಗ್ಗೆ, ಕ್ರಾಂತಿಕಾರಿತ್ವದ ಬಗ್ಗೆ ಪ್ರಬುದ್ಧ ಲೇಖನಗಳನ್ನು ಬರೆದಿದ್ದಾರೆ. ಅವರ ಲೇಖನ Why I am an Atheist ಬಹುಪ್ರಸಿದ್ಧವಾಗಿದೆ.